ನಮಸ್ಕಾರ, ಸತ್ಯದರ್ಶನಕ್ಕೆ ಸುಸ್ವಾಗತ. ನಿಮ್ಮ ಮನೆಯ ಲಕ್ಷ್ಮಿ ಹೆಣ್ಣಾಗಲಿ ಅಥವಾ ಅದೃಷ್ಟ ತರುವ ಅಂಬೆಗಾಲಿಡುವ ಗಂಡು ಮಗುವಾಗಲಿ, ಅದಕ್ಕೊಂದು ಶಕ್ತಿಯುತ ಹೆಸರಿಡಬೇಕು ಅನ್ನೋ ಆಸೆ ಪ್ರತಿಯೊಬ್ಬ ಪೋಷಕರಿಗೂ ಇರುತ್ತದೆ. ನಿಮ್ಮ ಮಗು 2026ರಲ್ಲಿ ಬರುವವರಾಗಿದ್ದರೆ ಅಥವಾ ಹೆಸರಿಗಾಗಿ ಹುಡುಕುತ್ತಿದ್ದರೆ ಈ ವಿಡಿಯೋ ನಿಮಗಾಗಿ. ನಾವು ಟ್ರೆಂಡಿಂಗ್ನಲ್ಲಿರುವ, ಆಧುನಿಕ ಸ್ಪರ್ಶವಿರುವ, ಶಕ್ತಿಯುತ ಅರ್ಥ ಹೊಂದಿರುವ ಟಾಪ್ 20 ಗಂಡು ಮಕ್ಕಳ ಹೆಸರುಗಳನ್ನು ಅವುಗಳ ಅರ್ಥದೊಂದಿಗೆ ನೀಡುತ್ತಿದ್ದೇವೆ. ನೀವು ಕೇವಲ ಒಂದು ಹೆಸರು ಕೇಳಲು ಬಂದಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ ಮತ್ತು ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಯಾಕೆಂದರೆ ನಿಮ್ಮ ಮಗನ ಭವಿಷ್ಯವನ್ನು ಬದಲಾಯಿಸಬಲ್ಲ ಹೆಸರು ಕೊನೆಯಲ್ಲಿರಬಹುದು. 1. ಆರವ್. ಇದರರ್ಥ ಶಾಂತಿ ಮತ್ತು ಮಧುರವಾದ ಧ್ವನಿ. ಇದು ಕೇವಲ ಟ್ರೆಂಡಿಂಗ್ ಅಲ್ಲ, ಇದು ಮಗುವಿಗೆ ಶಾಂತ ಸ್ವಭಾವವನ್ನು ತರುತ್ತದೆ. 2. ವಿಹಾನ್. ಉದಯ ಅಥವಾ ಹೊಸ ಆರಂಭ. ನಿಮ್ಮ ಕುಟುಂಬಕ್ಕೆ ಹೊಸ ಬೆಳಕು ತರುವ ಮಗುವಿಗೆ ಈ ಹೆಸರು ಅದ್ಭುತ. 3. ರಯಾಂಶ್. ಸೂರ್ಯನ ಕಿರಣ ಅಥವಾ ದೈವಿಕ ಅಂಶ. ರಯಾಂಶ್ ಎಂದರೆ ಸಕಾರಾತ್ಮಕ ಶಕ್ತಿ. 4. ಶೌರ್ಯ. ಇದರರ್ಥ ಧೈರ್ಯ ಮತ್ತು ವೀರತ್ವ. ಈ ಹೆಸರು ಬರೀ ಧೈರ್ಯವಲ್ಲ, ಸವಾಲುಗಳನ್ನು ಎದುರಿಸುವ ಶಕ್ತಿಯನ್ನು ನೀಡುತ್ತದೆ. 5. ಅದ್ವಿಕ್. ವಿಶಿಷ್ಟ ಅಥವಾ ಅನನ್ಯ. ನಿಮ್ಮ ಮಗುವನ್ನು ವಿಶೇಷವಾಗಿ ಗುರುತಿಸಲು ಬಯಸಿದರೆ ಇದೊಂದು ಯುನಿಕ್ ಆಯ್ಕೆ. 6. ಕಿಯಾನ್. ದೇವರ ಅನುಗ್ರಹ. ಚಿಕ್ಕದಾಗಿದ್ದರೂ ಅತ್ಯಂತ ಶಕ್ತಿಶಾಲಿ ಮತ್ತು ಆಧುನಿಕ ಹೆಸರು. ಭಾಗ 2. ಪೌರಾಣಿಕ ಮತ್ತು ಶಕ್ತಿಶಾಲಿ ಹೆಸರುಗಳು. ಈಗ ಎರಡನೇ ವಿಭಾಗ ಅಂದರೆ ಪುರಾತನ ಶಕ್ತಿ ಮತ್ತು ಆಧ್ಯಾತ್ಮಿಕ ಹಿನ್ನೆಲೆ ಇರುವ ಹೆಸರುಗಳು. 7. ಧ್ರುವ್. ಧ್ರುವ ನಕ್ಷತ್ರ. ಸ್ಥಿರ, ಅಚಲ ಮತ್ತು ಎಂದಿಗೂ ಬದಲಾಗದ ನಂಬಿಕೆಯ ಪ್ರತೀಕ. 8. ಇವಾನ್. ಇದು ದೇವರ ಉಡುಗೊರೆ ಎಂದರ್ಥ. ಆಶೀರ್ವಾದದಂತೆ ಬಂದ ಮಗುವಿಗೆ ಈ ಹೆಸರು ಬಹಳ ಸೂಕ್ತ. 9. ಮಾಧವ್. ಶ್ರೀಕೃಷ್ಣನ ಮತ್ತೊಂದು ಹೆಸರು. ಮಾಧವನು ಪ್ರೀತಿ ಮತ್ತು ಬುದ್ಧಿವಂತಿಕೆಯನ್ನು ಸಂಕೇತಿಸುತ್ತಾನೆ. 10. ಮಾನ್ವಿತ್. ಹೃದಯವಂತಿಕೆ ಮತ್ತು ಬುದ್ಧಿವಂತಿಕೆ ಇರುವ ಮನುಷ್ಯ. ಒಳ್ಳೆಯ ಗುಣಗಳನ್ನು ಬೆಳೆಸುವ ಹೆಸರು. 11. ಅಥರ್ವ್. ಜ್ಞಾನ ಮತ್ತು ನಾಲ್ಕನೇ ವೇದ. ಈ ಹೆಸರು ಮಗನಿಗೆ ಅರಿವು ಮತ್ತು ವಿವೇಕವನ್ನು ತರುತ್ತದೆ. 12. ಓಜಸ್. ಶಕ್ತಿ, ತೇಜಸ್ಸು ಮತ್ತು ಕಾಂತಿ. ಓಜಸ್ ಎಂದರೆ ಪ್ರಕಾಶಮಾನವಾದ ವ್ಯಕ್ತಿತ್ವ. ಭಾಗ 3. ವಿಶಿಷ್ಟ ಮತ್ತು ಲಕ್ಕಿ ಹೆಸರುಗಳು. ಇನ್ನುಳಿದವು ಅಪರೂಪದ ಆದರೆ ಹೆಚ್ಚು ಅದೃಷ್ಟ ತರುವ ಹೆಸರುಗಳು. 13. ಕಬೀರ್. ಮಹಾನ್ ಪ್ರಸಿದ್ಧ ಸಂತರ ಹೆಸರು. ಧಾರ್ಮಿಕ ಹಿನ್ನೆಲೆ ಮತ್ತು ಗೌರವವನ್ನು ತರುತ್ತದೆ. 14. ಆಯುಷ್. ಇದರರ್ಥ ದೀರ್ಘಾಯುಷ್ಯ. ಸರಳ ಆದರೆ ಅತಿ ಹೆಚ್ಚು ಆಶೀರ್ವಾದ ಇರುವ ಹೆಸರು. 15. ಲಕ್ಷ್. ಗುರಿ ಅಥವಾ ಉದ್ದೇಶ. ಈ ಹೆಸರು ಮಗುವಿಗೆ ಜೀವನದಲ್ಲಿ ಒಂದು ಗುರಿ ಇರಲು ಪ್ರೇರೇಪಿಸುತ್ತದೆ. 16. ಚಾರ್ವಿಕ್. ಬುದ್ಧಿವಂತ ಮತ್ತು ಚತುರ. ಇದು 2026ಕ್ಕೆ ಹೊಸದಾಗಿ ಟ್ರೆಂಡ್ ಆಗುತ್ತಿರುವ ಹೆಸರು. 17. ಋಷಿತ್. ಶ್ರೇಷ್ಠ ಮತ್ತು ಅತ್ಯುತ್ತಮ ವ್ಯಕ್ತಿ. ಸಕಾರಾತ್ಮಕತೆಯನ್ನು ತರುತ್ತದೆ. 18. ಶಾರ್ದುಲ್. ಹುಲಿ, ಶಕ್ತಿಶಾಲಿ. ನಿಮ್ಮ ಮಗನು ವೀರನಾಗಲು ಈ ಹೆಸರು ಸೂಕ್ತ.
19, ಅನುಜ್, ಕನಿಷ್ಠ ಸಹೋದರ, ಪ್ರೀತಿ ಮತ್ತು ಸರಳತೆಯ ಸಂಕೇತ ಈ ಹೆಸರು. 19. 20, ಆರ್ಯವ್, ಉದಾತ್ತ ಮತ್ತು ಗೌರವಾನ್ವಿತ ವ್ಯಕ್ತಿ. ಇದು ಟಾಪ್ 20ರಲ್ಲಿರುವ ಕೊನೆ ಹೆಸರು. ಸ್ನೇಹಿತರೆ, ಈ ಟಾಪ್ 20 ಹೆಸರಿನ ಪಟ್ಟಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಿಮಗೆ ಇಷ್ಟವಾದ ಹೆಸರು ಯಾವುದು? ದಯವಿಟ್ಟು ಕೆಳಗೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ನಿಮ್ಮ ಆಯ್ಕೆಯೇ ಮುಂದಿನ ಟ್ರೆಂಡ್ ಆಗಬಹುದು. ಈ ಉಪಯುಕ್ತ ವಿಡಿಯೋವನ್ನು ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ತಪ್ಪದೇ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನೆಲ್ಗೆ subscribe ಮಾಡಿ, ಬೆಲ್ ಐಕಾನ್ ಒತ್ತಲು ಮರೆಯಬೇಡಿ. ಮತ್ತೆ ಸಿಗೋಣ. ನಮಸ್ಕಾರ.